ಈ ಬ್ಯೂಟಿ ಪಾರ್ಲರ್ ಎಷ್ಟು ಬೆಳೆದಿದೆ ಅನ್ನೋದು ನಿಮಗೆ ಗೊತ್ತಿದೆ. ನಾನೇನು ಇದ್ರ ಬಗ್ಗೆ ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಅದು ಏನ್ ತಪ್ಪಲ್ಲ. ಒಂದು ಬ್ಯೂಟಿ ಪಾರ್ಲರ್ ಅಂಗಡಿ ಇಟ್ಕೊಂಡ್ರೆ ಒಂದು 15 ಜನ 10 ಜನ ಕೆಲಸ ಮಾಡ್ತಾರೆ, ಉದ್ಯಮ ಬೇಕಾದಷ್ಟು ಆಗ್ತದೆ. ಈಗೆಲ್ಲ ನಾನು ನೋಡ್ತಾ ಇದ್ರೆ, ನಾನೆಲ್ಲ ಡೆಲ್ಲಿಲಿ 12 ರೂಪಾಯಿಗೆ ನಾನು ಕಟಿಂಗ್ ಮಾಡಿಸ್ಕೊತಿದ್ದೆ. ಈಗ ನಾನು ಸದಾಶಿವನಗರಕ್ಕೆ ಹೋದ್ರೆ ನನಗೆ ಮೊನ್ನೆ 1100 ರೂಪಾಯಿ ಕೊಟ್ಟಿಲ್ಲ, 1100 ರೂಪಾಯಿ ನಾನು ಕಟ್ ಮಾಡ್ಕೊಳಕ್ಕೆ. ಅಂತ ಪರಿಸ್ಥಿತಿ. ಟ್ರಿಮ್ ಮಾಡ್ಕೋಬೇಕಾದ್ರೂ 300-400 ಕೊಡ್ತಾ ಇದ್ದಾರೆ. ಅಂದ್ರೆ ಆ ಮಾರ್ಕೆಟಿಂಗ್ ಸ್ಟೈಲ್. ಅದಕ್ಕೆ ನಮ್ಮ ಇಲಾಖೆಯವರು, ನಮ್ಮ ಡಿಪಾರ್ಟ್ಮೆಂಟ್ ಅವರು ನಮ್ಮ ಸರಸ್ ಮೇಳವನ್ನು ಮಾಡಿ ನಿಮ್ಮ ಪದಾರ್ಥಕ್ಕೆ, ನೀವು ಶ್ರಮ ಕೊಡುವಂತ ಪದಾರ್ಥಕ್ಕೆ 10 ರೂಪಾಯಿ ಬೆಲೆ ಇರುತ್ತೆ, ಅದಕ್ಕೆ ಒಂದು ಶ್ರಮ ಕೊಡ್ಬೇಕು. ಈಗ ಕಾಫಿ ಡೇ ನಮ್ಮ ಕುಟುಂಬದಲ್ಲಿ ನಡೆಸ್ತಾ ಇದ್ದಾರೆ. ಅದಾದ್ಮೇಲೆ ಈಗ ನಾವು ಇದನ್ನ ಬರಿಸ್ಟಾ ಎಲ್ಲ ಮಾಡ್ತಾರೆ. ಕೆಲವು ಈಗ ನಾವು ನೋಡ್ತಾ ಇದೀವಿ, ಒಂದು 25 ಬರ್ತಾ ಇದೆ. ಮೊದಲೇ ಕಾಫಿ ಡೇ ಪ್ರಾರಂಭ ಮಾಡ್ಬೇಕಾದ್ರೆ ಬರೀ ಅದಕ್ಕೊಂದು ಬಾತ್ರೂಮ್ಗಳಿಗೆ ನ್ಯಾಷನಲ್ ಹೈವೇಲಿ ಬಾತ್ರೂಮ್ ಚೆನ್ನಾಗಿರೋ ಕೊಡ್ತಾರೆ ಅಂದ್ರೆ ಅಲ್ಲೊಂದು ಕಾಫಿ ಕುಡಿಯಕ್ಕೆ ಶುರು ಮಾಡಿ ಒಂದು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಟಾಯ್ಲೆಟ್ ಕ್ಲೀನ್ ಇದನ್ನ ಉಪಯೋಗಿಸ್ಕೊಳ್ಳುವಂತ ಒಂದು ಪರಿಸ್ಥಿತಿ ಆಗಿದೆ. ಈಗ ಬೇಕಾದಷ್ಟು ಸಾವಿರಾರು ಕೂಡ ಬಂದಿದೆ. ಹಂಗೆ ಕೆಲವೆಲ್ಲ ಮಾತಾಡಕ್ಕೆ ಕೂತ್ಕೊಳ್ಳಕ್ಕೆ ಜಾಗ. ಹಂಗೆ ನೀವು ಕೂಡ ಇವತ್ತು ಒಂದು ಹೊಸ Akkah Cafe ವಿಚಾರದಲ್ಲಿ ನೀವು ಬೀಜ ಉತ್ಪಾದನೆ ಮಾಡುವಂಥದ್ದು, ಅದಕ್ಕೊಂದು ಕೆರೆ ಪ್ರಾರಂಭ ಮಾಡೋದು. ಈಗ MTR ಏನಿಲ್ಲ, ನಾವೆಲ್ಲ ಸ್ಕೂಲಲ್ಲಿ ಇದ್ದಾಗ ನಾನು ನೋಡ್ತಿದ್ದೆ. ಈಗ ಅದನ್ನ ನೋಡಿದ್ರೆ ದೊಡ್ಡ ಬ್ರ್ಯಾಂಡ್ ಆಗಿ ಬರೀ ಬ್ರ್ಯಾಂಡ್ 300 ರೂಪಾಯಿಗೆ 3,000 ಕೋಟಿ ರೂಪಾಯಿ 300 ಕೋಟಿ ರೂಪಾಯಿಗೆ ಮಾರಿದ್ರು. ಈಗ ಅದು ಬೇರೆ ಬೇರೆ ಮುಂದೆ. ಹಂಗೆ ನಿಮ್ದು ಇವತ್ತೇನು Akkah Cafe ಅಂತ ನೀವು ಮಾಡ್ಕೊಂಡಿದ್ದೀರಿ, ಬೇಕಾದಷ್ಟು ಅದ್ರಲ್ಲಿ ಬೇರೆ ಬೇರೆ ಪದಾರ್ಥಗಳೆಲ್ಲ ಸೇರ್ತದೆ, ಬರೀ ಕಾಫಿ ಒಂದೇ ಅಲ್ಲ. ಇಲ್ಲಿ ನನ್ನ ಅಧಿಕಾರಿಗಳು ತಿಳಿಸಿದ್ರು ಬೇರೆ ಬೇರೆ ಐಟಮ್ ಎಲ್ಲ ಫುಡ್ ಐಟಮ್ಸ್ ಎಲ್ಲ ಮಾಡ್ತಾರೆ.